ಧರ್ಮಸ್ಥಳದ ಸಮಾಧಿ ಶೋಧ ಕೇಸ್ಗೆ ಅರಣ್ಯ ಇಲಾಖೆ ಎಂಟ್ರಿ ಕೊಟ್ಟಿದೆ. ಅರಣ್ಯದಲ್ಲಿ ಶವ ಸಂಸ್ಕಾರ, ಸಮಾಧಿ ಶೋಧಕ್ಕೆ ಅವಕಾಶ ಇಲ್ಲ. ಏಷ್ಯಾನೆಟ್ ಸುವರ್ಣ ನ್ಯೂಸ್ಗೆ ಅರಣ್ಯ ಸಚಿವ ಈಶ್ವರ್ ಖಂಡ್ರೆ ಹೇಳಿಕೆ ನೀಡಿದ್ದಾರೆ. ಅರಣ್ಯದಲ್ಲಿ ಶವ ಸಂಸ್ಕಾರ, ಸಮಾಧಿ ಶೋಧಕ್ಕೆ ಅವಕಾಶ ಇಲ್ಲ. ಧರ್ಮಸ್ಥಳದ ಸಮಾಧಿ ಶೋಧ ಕೇಸ್ಗೆ ಅರಣ್ಯ ಇಲಾಖೆ ಎಂಟ್ರಿ ಕೊಟ್ಟಿದೆ. ಸಮಾಧಿ ಶೋಧ ತನಿಖೆಗೆ ಅರಣ್ಯ ಇಲಾಖೆ ಅನುಮತಿ ಬೇಕು. ಅರಣ್ಯ ವ್ಯಾಪ್ತಿಯಲ್ಲಿ ಶವ ಸಂಸ್ಕಾರ ಮಾಡಿದ್ರೆ ವರದಿ ಪಡಿತೀವಿ. ಸಮಾಧಿ ಶೋಧದ ವೇಳೆ ನಿಯಮ ಉಲ್ಲಂಘನೆಯಾಗಿದ್ರೆ ಕ್ರಮ ತಗೋತೀವಿ. ಕೋರ್ಟ್ ಆದೇಶ ಇದ್ರೂ ನಿಯಮಗಳನ್ನ ಫಾಲೋ ಮಾಡಬೇಕು. ಸಂಪೂರ್ಣ ವರದಿ ನೀಡುವಂತೆ ಉಪಸಂರಕ್ಷಣಾಧಿಕಾರಿಗೆ ಸೂಚನೆ ಅಂತ ಹೇಳಿದ್ದಾರೆ.
ಜಮೀನಿನಲ್ಲಿ ಶವ ಸಂಸ್ಕಾರ ಮಾಡಲಿಕ್ಕೆ ಅವಕಾಶ ಇಲ್ಲ, ಉತ್ಖನನ ಮಾಡಲಿಕ್ಕೂ ಅವಕಾಶ ಇಲ್ಲ. ಉತ್ಖನನ ಮಾಡಬೇಕು ಅಥವಾ ತನಿಖೆ ಮಾಡಬೇಕು ಅಂತ ಹೇಳಿದ್ರು ಅಲ್ಲಿರುವಂಥ ಉಪಅರಣ್ಯ ಸಂರಕ್ಷಣಾಧಿಕಾರಿಯ ಪರವಾನಗಿ ಪಡಿಬೇಕಾಗ್ತದೆ. ಒಂದು ವೇಳೆ ಅರಣ್ಯ ವ್ಯಾಪ್ತಿಯಲ್ಲಿ ಬರುವಂಥ ಜಮೀನಿನಲ್ಲಿ ಶವ ಸಂಸ್ಕಾರ ಮಾಡಿದರೆ ಅದರ ವರದಿ ತಗೊಳ್ತೀನಿ, ಕಾನೂನು ರೀತಿಯ ಅಂಥವ್ರ ಮೇಲೆ ಕ್ರಮ ಜರುಗಿಸ್ತೀವಿ. ಇನ್ನಿತರ ವಿಷಯ ಈಗೇನು ತನಿಖಾ ತಂಡ ಇದೆ, ಉತ್ಖನನ ಮಾಡುವಂಥದ್ದಿರ್ಬೋದು, ಮತ್ತೊಂದಿರ್ಬೋದು, ಸ್ಥಳೀಯರಿಗೆ ನಮ್ಮ ಅಧಿಕಾರಿಗಳಿಗೆ ಇದ್ರ ಬಗ್ಗೆ ವರದಿ ಕೇಳ್ತೇನೆ. ಏನಾದರೂ ಅರಣ್ಯ ಇಲಾಖೆಯ ಕಾಯ್ದೆ ನಿಯಮಗಳು ಉಲ್ಲಂಘನೆ ಆದರೆ ತನ್ನ ತಾನೇ ಕಾನೂನು ರೀತಿಯ ಕ್ರಮ ಆಗ್ತದೆ.
ಈಗ ಮಸ್ಕುದಾರಿ ಹೇಳಿರೋ ಪ್ರಕಾರ ಸರ್, ಅರಣ್ಯದಲ್ಲಿ ಹೂತಿದ್ದೀನಿ ಅನ್ನುವಂಥದ್ದು ಇದನ್ನು ಒಂದು ವೇಳೆ ಆ ರೀತಿ ಅರಣ್ಯದಲ್ಲಿ ಹೂಳೋದಕ್ಕೆ ಅನುಮತಿ ಕೊಟ್ಟಿದ್ದಾರೆ ಅನ್ನುವಂಥ ಮಾಹಿತಿ ಏನಾದರೂ ಇದೆಯಾ?
ಅನುಮತಿ ಕೊಡಲಿಕ್ಕೆ ಯಾರಿಗೂ ಅವಕಾಶ ಇಲ್ಲ. ಯಾವುದೇ ಅರಣ್ಯ, ಈಗ ಮೀಸಲು ಅರಣ್ಯ ಇದೆ ಅಥವಾ ವನ್ಯಜೀವಿ ಧಾಮ ಇದೆ, ಟೈಗರ್ ರಿಸರ್ವ್ ಇದೆ, ಅಲ್ಲಿ ಯಾವುದೂ ಅರಣ್ಯೇತರ ಚಟುವಟಿಕೆ ಮಾಡಲಿಕ್ಕೆ ಬರೋದೇ ಇಲ್ಲ ಕಾಯ್ದೆ ಪ್ರಕಾರ. ಏನಾದರೂ ನಾವು ಅಭಿವೃದ್ಧಿಪರ ಕೆಲಸ ಕಾರ್ಯಗಳು ಮಾಡಬೇಕು, ಒಂದು OFC cable ಹಾಕಬೇಕು ಅಂತ ಹೇಳಿದರೆ ನಾವು ಅರಣ್ಯ ತಿರುವಳಿ ಅಂದರೆ FC clearance ತೊಗೋಬೇಕು. FC clearance ತೊಗೋಬೇಕು ಅಂದರೆ CA land ಕಟ್ಟಬೇಕು, NPV charges ಕಟ್ಟಬೇಕು, ರಾಜ್ಯ ಸರ್ಕಾರದಿಂದ ಕೇಂದ್ರ ಸರ್ಕಾರಕ್ಕೆ ಕಳಿಸ್ಬೇಕು, ಕೇಂದ್ರ ಸರ್ಕಾರದ ಪರವಾನಗಿ ಪಡಿಬೇಕು. ಇವೆಲ್ಲ ಪ್ರೊಸೆಸ್ ಮುಗಿದ ಮೇಲೆ ಮಾತ್ರ ನಾವೇನಾದರೂ ಮಾಡಲಿಕ್ಕೆ ಸಾಧ್ಯ ಆಗ್ತದೆ ಅಲ್ಲಿಗೆ. ಇಲ್ಲದಿದ್ದರೆ ಅರಣ್ಯೇತರ ಚಟುವಟಿಕೆಗಳಿಗೆ ಯಾವುದೇ ರೀತಿಯ ಅವಕಾಶ ಇಲ್ಲ.
ಈ ಉತ್ಖನನ ಪ್ರಕ್ರಿಯೆಗೆ ಅಂದರೆ ಕೋರ್ಟ್ ಸೂಚನೆ ಮೇರೆಗೆ ಮಾಡ್ತಿದ್ದೀವಿ ಅಂತ ಹೇಳ್ತಿದ್ದಾರೆ, ಇದಕ್ಕೂ ಕೂಡ ಅರಣ್ಯ ಇಲಾಖೆಯ ಅನುಮತಿ ಬೇಕಾ ಅಥವಾ ಕೋರ್ಟ್ ಸೂಚನೆ ಹೇಳಿದ ಪ್ರಕರಣ ಅವ್ರು ಏನು ಬೇಕಾದ್ರೂ ಮಾಡ್ಬೋದಾ?
ನೋಡಿ, ಕೋರ್ಟ್ ಸೂಚನೆ ಕೊಡ್ತದೆ, ಆದರೂ ನಿಯಮ ಮಾತ್ರ ಫಾಲೋ ಮಾಡಲೇಬೇಕಾಗತ್ತೆ. ಕೋರ್ಟ್ ಸೂಚನೆ ಕೊಟ್ಟರು ಅನುಮತಿ ಪಡೆದೇ ಉತ್ಖನನ ಮಾಡುವಂಥದ್ದಿರ್ಬೋದು, ಪರಿಶೀಲನೆ ಮಾಡುವಂಥದ್ದಿರ್ಬೋದು, ಅವೆಲ್ಲವೂ ಮಾಡಬೇಕಾಗ್ತದೆ. ಅರಣ್ಯ ಕಾಯ್ದೆ ಪ್ರಕಾರ ಅರಣ್ಯೇತರ ಯಾವುದೇ ಕಾರ್ಯಚಟುವಟಿಕೆಗಳಿಗೆ ಅವಕಾಶ ಇಲ್ಲ.
ಅಲ್ಲ, ಈಗ ಪರ್ಮಿಷನ್ ತಗೊಂಡಿದ್ದಾರೆ ಸರ್ ಈ ಉತ್ಖನನ ಪ್ರಕ್ರಿಯೆಗಳಿಗೆ?
ನಾನು ಈಗಾಗಲೇ ಉತ್ಖನನ ಪ್ರಕ್ರಿಯೆಗೆ ಪರವಾನಗಿ ತೆಗೆದುಕೊಂಡಿದ್ದಾರೆ ಅಂತ ನನಗೆ ಮಾಹಿತಿ ಇದೆ.
ಮತ್ತು ಸಂಪೂರ್ಣ ಪ್ರಮಾಣದ ವರದಿಯನ್ನು ನಾನು ಕೊಡಲಿಕ್ಕೆ ಹೇಳಿದ್ದೇನೆ.
ಸರ್, ಈ ಉತ್ಖನನದ ವೇಳೆ ಅರಣ್ಯ ಪ್ರದೇಶದಲ್ಲಿ 20 ಅಡಿ ಆಳ ತೋಡಿದ್ದಾರೆ, 16 ಅಡಿ ಅಗಲ ತೋಡಿದ್ದಾರೆ, ಅರಣ್ಯ ನಾಶ ಆಗಿದೆ. ಈಗ ಅವನು ಹೇಳಿದ್ದು ಸತ್ಯ ಅನ್ನೋದೇ ಆದರೆ ಅದಕ್ಕೆ ಪೂರಕವಾದಂಥ ಆಕ್ಟಿವಿಟಿ ನಡೀತು. ಈಗ ಆತ ಹೇಳಿದ್ದು ಸುಳ್ಳಾಯಿತು, ಈಗ ಅರಣ್ಯ ನಾಶ ಆಗಿದೆ ಅನ್ನುವಂಥದ್ದಾದರೆ ಆತನ ಮೇಲೆ ಏನು ಕ್ರಮ ತೆಗೆದುಕೊಳ್ತಾರೆ ಅರಣ್ಯ ಇಲಾಖೆ? ಏನು ಕ್ರಮ? ಯಾಕಂದ್ರೆ ಆತ ಹೇಳಿದ ಸುಳ್ಳು ಕಾರಣಕ್ಕಾಗಿ ಅರಣ್ಯ ನಾಶ ಆಗಿದೆ ಅನ್ನುವಂಥದ್ದು ಉದ್ಭವ ಆಗುತ್ತಲ್ಲ ಅಂತ.
ನಾನು ಈಗ ಅದು ನೋಡಿ, ಈಗ ತನಿಖಾ ತಂಡ ಇದೆ, ಪೊಲೀಸರು ತನಿಖೆ ಮಾಡ್ತಾ ಇದ್ದಾರೆ. ಇದು ಪೊಲೀಸರ ಜವಾಬ್ದಾರಿ ಇದೆ, ಅವರು ಆತನ ಮೇಲೆ ಕ್ರಮ ಜರುಗಿಸಬೇಕಾಗ್ತದೆ.
ಇದಿಷ್ಟು ಅರಣ್ಯ ಸಚಿವರಾದಂಥ ಈಶ್ವರ್ ಖಂಡ್ರೆ ಅವರ ಮಾತು. ಕ್ಯಾಮ್ರಾಮನ್ ಮಹೇಶ್ ಜೊತೆಗೆ ಮಾರುತೇಶ್ ಹುಣಸನಹಳ್ಳಿ, Asianet Suvarna News, ಬೆಂಗಳೂರು.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.